ಚಪಾತಿ ಸ್ವಲ್ಪ ಮಾಡತ್ತೀನಿ ಫ್ರೆಂಡ್ಸ್, ಜಾಸ್ತಿ ಏನಿಲ್ಲ. ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಷ್ಟು ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಸೂಪರಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ. ಮನೆಯಲ್ಲಿದ್ದು ನಾವು ಹೆಣ್ಮಕ್ಳು ಯಾಕೆ by. Hi, welcome back to YouTube channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಫ್ರೆಂಡ್ಸ, ಬೆಳಗ್ಗೆ ಬೆಳಗ್ಗೆ ಈ ಥರ ಮೋಡ ಆಗಿದೆ, ಅಂದರೆ ಮಳೆ ಬರೋ ಥರ ಆಗಿದೆ. ಯಾವಾಗ ಬಿಸಿಲು ಬರುತ್ತೋ ಯಾವಾಗ ಮಳೆ ಬರುತ್ತೋ ಗೊತ್ತಿಲ್ಲ. ಇನ್ನು 5 ನಿಮಿಷದಲ್ಲಿ ಬಿಸಿಲು ಬರ್ಬೋದು, 5 ನಿಮಿಷದಲ್ಲಿ ಮಳೆನೂ ಬರ್ಬೋದು. ಪ್ಲೇನ್ ಹೋಗ್ತಾ ಇದೆ, ಕಾಣಿಸುತ್ತಾ ನಿಮಗೂ ಕೂಡ? ನೋಡಿ, ಪ್ಲೇನ್ ಮಂಗಳೂರು ಹತ್ತಿರ ಇಲ್ವಾ, ಕೆಳಗೆ ಇದೆ, ಹೋಗ್ತಾ ಇದೆ ನೋಡಿ ಫ್ರೆಂಡ್ಸ. ಈಗ ನನಗೆ ಏನು ಗೊತ್ತಾ, ಅರ್ಜೆಂಟ್ ಸ್ವಲ್ಪ ಹೊರಗಡೆ ಹೋಗಲಿಕ್ಕಿದೆ. ನಾನು ಬಂದು ವಿಡಿಯೋ ಮಾಡ್ಕೋತೇನೆ. ಅರ್ಜೆಂಟು ಹೊರಗೆ ಹೋಗಿ ಬಂದು ಏನಾದರೂ ರೆಸಿಪಿ ಮಾಡಬೇಕು. ಬಂದ ತಕ್ಷಣ ಅದನ್ನು ಸ್ಟಾರ್ಟ್ ಮಾಡ್ಕೊತೀನಿ ನೋಡಿ. ಇವತ್ತಂತೂ ಸಿಕ್ಕಾಪಟ್ಟೆ ಬಿಸಿಲಿದೆ ಫ್ರೆಂಡ್ಸ. ನಾನು ಸ್ವಲ್ಪ ಕೆಲಸ ಇತ್ತು, ನಮ್ಮ ಅಮ್ಮರ ಮನೆಗೆ ಹೋಗ್ತಾ ಇದ್ದೀನಿ ಈಗ. ಕೆಲಸ ಇದೆ, ಸಿಕ್ಕಾಪಟ್ಟೆ ಬಿಸಿಲಿದೆ. ಸ್ವಲ್ಪ ಅಲ್ಲಿ ಕೆಲಸ ಮುಗಿಸ್ಕೊಂಡು ಸ್ವಲ್ಪ ಪೇಟೆಗೆಲ್ಲ ಹೋಗಲಿಕ್ಕಿದೆ, ಹೋಗಿ ಬರ್ತೇನೆ. ಯಜಮಾನ್ರು ಇಲ್ಲ ಫ್ರೆಂಡ್ಸ, ಬಂದರೆ ಅಲ್ಲೇ ಬರ್ತಾರೆ, ಇಲ್ಲ ಅಂದರೆ ಒಬ್ಬಳೇ ಹೋಗಿ ಬರ್ತೇನೆ. ನೀರು ನೋಡಿ ಇಲ್ಲಿ ಯಾವ ಥರ ನಿಂತಿದೆ, ಹುಳುಗಳು ಸತ್ತಾವ ಇದರಲ್ಲಿ, ನೀರಿನಲ್ಲಿ. ಬಂದು ಏನಾದರೂ ರೆಸಿಪಿ ಮಾಡಬೇಕು, ರೆಸಿಪಿ ಇಲ್ಲ ನಾಳೆ ಹಾಕಲಿಕ್ಕೆ ಬೇಜಾರು. ಏನು ರೆಸಿಪಿ ಮಾಡೋದು ಅನಿಸ್ಬಿಟ್ಟಿದೆ ಫ್ರೆಂಡ್ಸಿಗೆ, ಬೇಡ ಬೇಡ ಅನಿಸ್ಬಿಟ್ಟಿದೆ ಈಗ ರೆಸಿಪಿ ಮಾಡೋದಕ್ಕೆ. ವ್ಯೂಸ್ ಇಲ್ಲ ಏನಿಲ್ಲ, ಸುಮ್ಮನೆ ಮಾಡೋದು ಹಾಕೋದು ಟೈಮೇ ವೇಸ್ಟು. ಹೊರಗಡೆ ಹೋದರೆ ಯಾವುದಾದ್ರೂ ಇನ್ನು ಕೆಲಸ ಆಗುತ್ತೆ ಒಳ್ಳೆಯದು. ಅದಕ್ಕಾಗಿ ಈಗ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಬರ್ತೇನೆ. ಈಗಷ್ಟು ಇಲ್ಲಿ ರೋಡ್ ಕ್ಲೀನಾಗಿದೆ, ನಮಗೆ ಹೋಗಲಿಕ್ಕೆಲ್ಲ ಒಳ್ಳೆಯದಾಗಿದೆ. ಇಷ್ಟು ಮಳೆ ಇದ್ರೂ ನಮ್ಮ ಮನೆ ಹತ್ರ ಅಷ್ಟೇ ಗಲೀಜು ಆಗಿದೆ ನೋಡಿ, ಎಲ್ಲ ಕ್ಲಿಯರ್ ಆಗಿದೆ ಈಗ. ಹಲೋ ಫ್ರೆಂಡ್ಸ್, ಈ ಕಡೆ ಮಾತ್ರ ಇದೆ ಸೈಟಲ್ಲಿ, ಬೇರೆಯವ್ರ ಸೈಟಲ್ಲಿ ಮಿಡ್ಲಲ್ಲಿ ದಾರಿ ಕ್ಲೀನ್ ಇದೆ. ಈಗ ಹೋಗಿ ಬರ್ತೀನಿ ನೋಡಿ. ಈಗ ಮನೆಗೆ ಬನ್ನಿ ಫ್ರೆಂಡ್ಸ. ಮನೆಗೆ ಬಂದು ಒಂದು ರೆಸಿಪಿ ಸಹ ಸ್ಟಾರ್ಟ್ ಮಾಡಿದ್ದೇನೆ ಬಂದ ತಕ್ಷಣವೇ. ಇಲ್ಲಿ ಏನಪ್ಪ ಅಂತಂದರೆ, ನಾನಿವತ್ತು ಪಾಲಕ್ ಸೊಪ್ಪಿತ್ತು. ಪಾಲಕ್ ಸೊಪ್ಪಿಂದ ಏನು ಮಾಡಿದೆ ಅಂದರೆ, ಪಾಲಕ್ ಸೊಪ್ಪು ರಾಜಸ್ಥಾನಿ ಸ್ಪೆಷಲ್ Sabzi ಅಂಥೇಳಿ ಮಾಡ್ತಾರೆ ಆ ಕಡೆ. ಚಪಾತಿಗೆ ರೋಟಿಗೆ ತುಂಬ ಚೆನ್ನಾಗಿರುತ್ತೆ ಇದು. ಅದಕ್ಕಾಗಿ ಇವತ್ತು ಅದೇ ರೆಸಿಪಿ ಮಾಡಿದ್ದೇನೆ ನೋಡಿ. ಇಲ್ಲಿ ಹೇಗಿದೆ ಅಂಥೇಳಿ ನೋಡಿ, ತುಂಬಾ ಚೆನ್ನಾಗಿದೆ ಇದು, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಪಾಲಕ್ ಸೊಪ್ಪಿತ್ತು ಮನೆಯಲ್ಲಿ, ಅದಕ್ಕಾಗಿ ಇದನ್ನೇ ಮಾಡಿಬಿಟ್ಟಿದ್ದೇನೆ. ಈಗ ಮಧ್ಯಾಹ್ನ ಊಟಕ್ಕೆ ಆಗುತ್ತೆ. ಇನ್ನು ಸ್ವಲ್ಪ ಚಪಾತಿ ಮಾಡ್ಬೇಕು ನಾನು ಇಲ್ಲಿಗ.
ನೋಡಿ, ಸ್ಟ್ಯಾಂಡ್ ಇಲ್ಲಿ ಎತ್ತಿಟ್ಕೊಂಡಿದ್ದೀನಿ ನಾನು. ಇಲ್ಲಿ ಎತ್ತಿಟ್ಕೊಂಡೆಲ್ಲ ಈಗ ಮಾಡಿದ್ದೇನೆ. ಈಗ ತೋರ್ಸ್ರಿ. ಇಲ್ಲಿ ಚಪಾತಿ ಹಿಟ್ಟು ಗಾಳಿಸಿಟ್ಟಿದ್ದಾಳೆ ಶ್ರೇಯ. ಇನ್ನು ಚಪಾತಿಗೆ ರೆಡಿ ಮಾಡ್ಕೋತೇನೆ ಫ್ರೆಂಡ್ಸ್. ಈಗ ಇದಿಷ್ಟ ಆಗಿದೆ ಈಗ.
ಏನಮ್ಮ ಮಾಡ್ತಿದ್ಯಾ?
ಹಾಂ, ಚಪಾತಿ ಮಾಡತ್ತೀನಿ ನೋಡಿ. ಈಗ ಚಪಾತಿ ಮಾಡತ್ತೀನಿ ಫ್ರೆಂಡ್ಸ. ನಾನೀಗ ಪದಾರ್ಥ ಮಾಡಿದ್ನೆಲ್ಲ, ರಾಜಸ್ಥಾನಿ ಇದು ಸ್ಪೆಷಲ್ ಅಂತೇಳಿ, ತುಂಬ ಚೆನ್ನಾಗಿರ್ತದೆ ಅದು ಟೇಸ್ಟ್ ಮಾತ್ರ. ಅದಕ್ಕಾಗಿ ಅದರೊಟ್ಟಿಗೆ ಚಪಾತಿ ಆಗತ್ತೆ ಅಂಥೇಳಿ ಚಪಾತಿ ಮತ್ತು ಪದಾರ್ಥ ಪಾಲಕ್ ಸೊಪ್ಪಿಂದು ಅನ್ನ ಸಾರ ಇದೆ ಊಟಕ್ಕೆ. ಅದಕ್ಕಾಗಿ ಮಾಡ್ತಾಯಿದ್ದೀನಿ ನೋಡಿ ಚಪಾತಿ. ನೋಡಿ, ಹೊರಗಡೆ ಹೋಗಿ ಬಂದು ಮತ್ತೆ ಮಾಡಬೇಕು. ಶ್ರೇಯಾ ಮಾಡ್ತಿದ್ಲು, ಹುಷಾರಿರಲಿಲ್ಲ, ಅದಕ್ಕಾಗಿ ನಾನೇ ಮಾಡ್ತಾಯಿದ್ದೀನಿ. ಲೇಟ್ ಆಗುತ್ತೆ, ಟೈಮ್ ಆಗಿತ್ತು, ಅದಕ್ಕಾಗಿ ಡ್ರೆಸ್ ಕೂಡ ಚೇಂಜ್ ಮಾಡಲಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಯಜಮಾನ್ರು ಮತ್ತೆ ಊಟಕ್ಕೆ ಬಂದಿದ್ದಾರೆ, ಈಗ ಲೇಟ್ ಆಗುತ್ತಲ್ಲ ಅವರಿಗೆ. ನೋಡಿ, ಸ್ವಲ್ಪ ಮಳೆ ಬಿಟ್ಟಿದೆ, ಏನು ಸೆಕೆ ಆಗಕತ್ತೈತಿ ಅಂದ್ರೆ ಮುಖದ ಮೇಲೆಲ್ಲ ಮತ್ತೆ ನೀರು ಹರಿತಾ ಹೋಗ್ತಾ ಇದೆ. ಬೇಸಿಗೆಯಲ್ಲಿ ಹೇಗೆ ಆಗುತ್ತೋ ಅದೇ ಥರ ಆಗ್ತಾ ಇದೆ ಫ್ರೆಂಡ್ಸ್ ನನಗೆ. ನೋಡಿ, ಸ್ವಲ್ಪ ಚಪಾತಿ ರೆಡಿ ಅದು. ಈಗ ಶ್ರೇಯನಿಗೆ ಹುಷಾರಿಲ್ಲ, ಅವಳಿಗೆ ಅನ್ನ ಸಾರ ಬೇಡ ಅಂತಂದ್ರೆ ಅದಕ್ಕಾಗಿ ಮತ್ತೆ ಚಪಾತಿ ಸ್ಟಾರ್ಟ್ ಮಾಡ್ಕೊಂಡೆ ಫ್ರೆಂಡ್ಸ್. ಇಲ್ಲಾಂದ್ರೆ ಸಾಯಂಕಾಲ ಮಾಡ್ಬೇಕಂತ ಮಾಡಿದ್ನಿ ಚಪಾತಿ, ಈಗ ಬೇಡ ಅಂತೇಳಿ ಚಪಾತಿ ಬಿಟ್ಟು ಚಪಾತಿನೇ ಈಗಲೇ ಮಾಡಾಕ್ತಿದ್ವಿ ನೋಡಿ. ಅನ್ನ ಸಾರನೇ ಇತ್ತು, ಆಕಿಗೆ ಯಾಕೋ ಇಷ್ಟ ಇಲ್ಲ ಅಂದತ್ತಿ. ಇವತ್ತು ನೋಡಿ ನಿಂತಿದ್ದಾರೆ, ಏನೂ ಮಾಡ್ತಾ ಇಲ್ಲ ನಮ್ಮ ಮೇಡಮ್ ಅವರು ಅಂತವ್ರು. ನಮ್ಮ ಮೇಡಮ್ ಅವ್ರು ಹೌದಿಲ್ಲ ಮೇಡಮ್ ಅವರು?
ಹ್ಞೂ.
ನೀ ಅತ್ತಿ ಚಪಾತಿ ಸ್ವಲ್ಪ ಮಾಡತ್ತೀನಿ ಫ್ರೆಂಡ್ಸ್, ಜಾಸ್ತಿ ಏನಿಲ್ಲ. ಈಗ ಊಟ ಕೊಟ್ಬಿಡ್ತೀನಿ ನಾನು. ಇನ್ನೊಂದು ಎರಡು ಅದಾವ ಚಪಾತಿ ಆಯಿತು. ಚಪಾತಿ ಅಂತ ನೋಡಿ ಸೂಪರ್ ಅಕ್ಕ ಚಪಾತಿನು. ಗೋಧಿ ಹಿಟ್ಟಟ ಆಗೈತಿ ಫ್ರೆಂಡ್ಸ್, ಹೊರಗಡೆ ಹಾಕಬೇಕು ಬಿಸಿಲಿಗೆ. ನಾನು ಬಂದು ಅಡುಗೆದು ಲೇಟ್ ಆಗುತ್ತೆ, ಟೈಮ್ ಆಗಿದೆ ಅಂಥೇಳಿ ಅಡುಗೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ನೋಡಿ ಚಪಾತಿ ಪುರಿ ಥರ ಹೋಗ್ತಾವೆ ಚೆನ್ನಾಗಿ. ಈಗ ಇದೆಲ್ಲ ಮಾಡಿದ್ಮೇಲೆ ತೋರಿಸ್ತೀನಿ. ಪಿಲ್ಲೋ ಅಷ್ಟೊಂದು ಯಾಕೆ ಇಟ್ಕೊಂಡು
ಇಟ್ಕೊಂಡಿಲ್ಲ, ಇತ್ತು.
ಫ್ರೆಂಡ್ಸ? ಇಲ್ಲಿರ್ತಾವ ಅವು ಯಾವಾಗಲೂ. ಇವತ್ತು ಅಲ್ಲಿ ಹೋಗ್ಯಾವ, ಮೆಟ ಚೇಂಜ್ ಆಗ್ಯಾವ ಪಿಲ್ಲೋದು. ಯಾರಾದ್ರೂ ಬೆನ್ನು ನೋವು ಅಂತಂದರೆ ಅವನ್ನ ಇಟ್ಕೊಂಡು ಅದಕ್ಕೆ ಆಧಾರ ಕೂತ್ಕೋತಾರೋ. ನಮ್ಮ ಮೇಡಮ್ ಅವ್ರಿಗೆ ಇವತ್ತು ಹುಷಾರಿಲ್ಲ, ಅದಕ್ಕೆ ಆ ಥರ ಇಟ್ಕೊಂಡು ಕೂತ್ಕೊಳ್ತಾ ಇದ್ದಾರೆ. ಹೇಗಿದೆ ಪಾಲಕ್ Sabzi? ಸಖತ್ತಾಗಿದೆ, ಚೆನ್ನಾಗಿ ಉಂಟಾ ಟೇಸ್ಟ್?
ಹಾಂ.
ಅವಳದು ಇಷ್ಟ ಫ್ರೆಂಡ್ಸ್ ಅದು. ಅದಕ್ಕಾಗಿ ಇವತ್ತು ಪಾಲಕ್ Sabzi ಮಾಡಿದೆ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ನೋಡಿ. ಈ ಥರ ಮಾಡಿರ್ಲಿಕ್ಕಿಲ್ಲ ಅಂದ್ಕೊಂಡು ಇದು ರಾಜಸ್ಥಾನಿ ಸ್ಪೆಷಲ್ ಅಂತಲೇ ಹೇಳ್ಬೋದು. ರೊಟ್ಟಿ ಚಪಾತಿಗೆ ಅಂತೂ ತುಂಬ ಚೆನ್ನಾಗಿರುತ್ತೆ ಅಲ್ಲಷ್ಟೇ. ತಿನ್ನೋದ್ರಲ್ಲಿ ಬಿಜಿ ಇದಾರೆ ಫ್ರೆಂಡ್ಸ್, ಅವ್ರಿಗೆ ಮಾತಾಡಲ್ಲ, ಡಿಸ್ಟರ್ಬ್ ಮಾಡೋದು ಬೇಡ ಅಲ್ವಾ. ನಾವು ಊಟ ಮಾಡ್ತೇವೆ ಫ್ರೆಂಡ್ಸ, ಊಟ ಮಾಡಿ. ಪಾಲಕ್ Sabzi ಮಾಡಲಿಕ್ಕೆ ನಾನು ಮೊದಲನೇದಾಗಿ ಒಂದು 2 ಟೇಬಲ್ ಸ್ಪೂನಷ್ಟು ಇಲ್ಲಿ ಕಡಲೆ ಹಿಟ್ಟನ್ನು ಚೆನ್ನಾಗಿ ಹುರ್ಕೋತೇನೆ. ತುಪ್ಪ ಅದು ಏನು ಬೇಡ, ಸ್ಲೋ ಉರಿಯಲ್ಲಿ ಹಾಗೆ ಹುರ್ಕೊಳ್ಳಿ. ತುಪ್ಪ ಎಣ್ಣೆ ಯಾವುದು ಬೇಡ. ನೋಡಿ ಈಗ ಇದು ರೆಡಿಯಾಗಿದೆ. ಒಂದು 2ರಿಂದ 3 ನಿಮಿಷ ಸ್ಲೋ ಉರಿಯಲ್ಲಿ ಇದನ್ನು ಮಾಡಿದ್ದೀನಿ. ಇದನ್ನು ತಕ್ಕೋತೇನೆ ಒಂದು ಪ್ಲೇಟಿಗೆ. ನೋಡಿ ಒಂದು ಪಾತ್ರೆ ಇಟ್ಟಿದ್ದೇನೆ. ಈಗ ಅದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋತೇನೆ. ನೋಡಿ ಎಣ್ಣೆ ಕಾದಿದೆ. ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಹಸಿಮೆಣಸು ಕಟ್ ಮಾಡಿ ಇಟ್ಟಿರೋದು. ನೋಡಿ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿರೋಂಥ ಬೆಳ್ಳುಳ್ಳಿ ಒಂದು 4 ಪಳಕು, ಒಂದು ಬ್ಯಾಡಗಿ ಮೆಣಸು. ನೋಡಿ ಈಗ ಸ್ವಲ್ಪ ಇದನ್ನ ಫ್ರೈ ಮಾಡ್ಕೋತೇನೆ ಎಣ್ಣೆಯಲ್ಲಿ. ಇದಕ್ಕೆ ಈಗ ಒಂದು ಸಣ್ಣದಾಗಿ ಕಟ್ ಮಾಡಿ ಇಟ್ಟಿರೋಂಥ ಈರುಳ್ಳಿ, ಇದನ್ನು ಕೂಡ ಈಗ ಫ್ರೈ ಮಾಡಬೇಕು. ನೋಡಿ ಈರುಳ್ಳಿ ಸ್ವಲ್ಪ ಫ್ರೈ ಆದ್ಮೇಲೆ ಒಂದು ಟೊಮೆಟೊ ಹಾಕ್ತಾ ಇದ್ದೀನಿ. ಇದು ಕೂಡ ಈಗ ಫ್ರೈ ಆಗಬೇಕು. ನೋಡಿ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ನೀವು ನೋಡ್ಕೊಂಡು ಉಪ್ಪು ಹಾಕೊಳ್ಳಿ. ನೋಡಿ ಈಗ ಇದನ್ನೀಗ ಮೆತ್ತಗಾಗುವವರೆಗೂ ಫ್ರೈ ಮಾಡಬೇಕು. 3ರಿಂದ 4 ನಿಮಿಷ ಚೆನ್ನಾಗಿ ಇದನ್ನ ನೋಡಿ ಸ್ಲೋ ಉರಿಯಲ್ಲಿ 1-2 ನಿಮಿಷ ಮುಚ್ಚಳ ಮುಚ್ಚಿ ಮೆತ್ತಗಾಗಲಿಕ್ಕೆ ಬಿಡಬೇಕು. ನೋಡಿ 2 ನಿಮಿಷ ಆದಮೇಲೆ ಈ ಥರ ಆಗಿರುತ್ತೆ. ಇದಕ್ಕೀಗ ನಾವು ಮಸಾಲೆನ ಸೇರಿಸ್ಬೇಕಾಗತ್ತೆ. ನೋಡಿ ರುಚಿಗೆ ತಕ್ಕಷ್ಟು ಚಿಲ್ಲಿ ಪೌಡರ್, ಒಂದು ಅರ್ಧ ಟೇಬಲ್ ಸ್ಪೂನು ಜೀರಾ ಪೌಡರ್, ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್, ನೋಡಿ ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಹುಡಿ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೇನೆ ನಾನು ಚೆನ್ನಾಗಿ. ಎಲ್ಲವನ್ನು ಮಿಕ್ಸ್ ಮಾಡಬೇಕಾಗುತ್ತೆ. ನೋಡಿ ಈಗ ಮಿಕ್ಸ್ ಆದಮೇಲೆ ಒಂದು 2 ಟೇಬಲ್ ಸ್ಪೂನಷ್ಟು ನೀರು ಸಾಕು ನಮಗೆ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ನೋಡಿ ಈಗ ಇದು ಸ್ವಲ್ಪ ನೀರು ಹಾಕಿದ ಮೇಲೆ ಚೆನ್ನಾಗಿ ಸ್ವಲ್ಪ ಬೇಯಬೇಕಾಗುತ್ತೆ. ನೋಡಿ, ಈಗ ಇದು ಬೆಂದಿದೆ. ಈಗ ಇದಕ್ಕೆ ಕ್ಲೀನ್ ಮಾಡಿ ತೊಳೆದು ಕಟ್ ಮಾಡಿ ಇಟ್ಟಿರೋಂಥ ಪಾಲಕ್ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಇದನ್ನು ಕೂಡ ಈಗ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಎಲ್ಲ ಹೊಂದೋ ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ರೊಟ್ಟಿಗೆ, ಚಪಾತಿಗೆ ಅದು. ಇದು ರಾಜಸ್ಥಾನಿ ಸ್ಪೆಷಲ್ ಅಂತಲೇ ಹೇಳ್ಬೋದು. ರಾಜಸ್ಥಾನಿ ಪಾಲಕ್ ಬೇಸನ್ Sabzi ಅಂತ ಹೇಳ್ತಾರೆ ಇದಕ್ಕೆ. ಈಗ ಇದಕ್ಕೆ ಸ್ವಲ್ಪ ಅಂದರೆ ಸ್ವಲ್ಪ ನಾನಿಲ್ಲಿ ಇನ್ನೊಂಚೂರು ನೀರು ಸೇರಿಸ್ತೇನೆ, ಜಾಸ್ತಿ ಇಲ್ಲ. ಇನ್ನೊಂದು 2 ಟೇಬಲ್ ಸ್ಪೂನಷ್ಟು ನೀರು ಸಾಕು. ಇದು ಈಗ ಕುದಿಬೇಕು ನಮಗೆ ಚೆನ್ನಾಗಿ. ನೋಡಿ, ಈಗ ಇದು ಕುದೀತಾ ಇದೆ ಅಲ್ಲ ಫ್ರೆಂಡ್ಸ. ಈಗ ಇದಕ್ಕೆ ನಾವು ಏನು ಆ್ಯಡ್ ಮಾಡ್ಬೇಕಂದ್ರೆ, ನೋಡಿ, ಇಲ್ಲಿ ನಾವು ಕಡಲೆ ಹಿಟ್ಟು ಆವಾಗಲೇ ಹುರಿದಿಟ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಸೇರಿಸ್ತೇನೆ. ಇದಕ್ಕೆ ಹಾಕಬೇಕು. ಇದು ತಿಕ್ಕಾಗಿ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕಾಗಿ ಹುರಿದಿಟ್ಟಿದ್ದು, ಹಸಿದು ಹಾಕಿದರೆ ಟೇಸ್ಟ್ ಬರಲ್ಲ. ನೋಡಿ, ಇದ್ರೊಟ್ಟಿಗೆ ಇದೀಗ ಹೊಂದ್ಕೊಳ್ಳುತ್ತೆ ತುಂಬ ಚೆನ್ನಾಗಿ. ನೋಡಿ, ಈಗ ರಾಜಸ್ಥಾನಿ ಸ್ಪೆಷಲ್ ಪಾಲಕ್ ಬೇಸನ್ Sabzi ರೆಡಿಯಾಗಿದೆ ಫ್ರೆಂಡ್ಸ. ಚಪಾತಿ ಒಟ್ಟಿಗೆ ನಿಮಗೆ ಸರ್ವ್ ಮಾಡಿ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ, ಆರೋಗ್ಯಕ್ಕೂ ಅಷ್ಟೇ ಚೆನ್ನಾಗಿದೆ. ನೀವು ಮನೇಲಿ ಟ್ರೈ ಮಾಡಿ. ಇಲ್ಲಿ ಚಪಾತಿ ಪದಾರ್ಥ ರೆಡಿ ಮಾಡಿದ್ದೇನೆ. ನೋಡಿ, ಇಲ್ಲಿ ಸ್ಪೆಷಲ್ ಆಗಿ ಇವತ್ತು ನೋಡಿ, ಇಲ್ಲಿ ಸ್ಪೆಷಲ್ ಆಗಿ ರಾಜಸ್ಥಾನಿ ಪಾಲಕ್ ಬೇಸನ್ Sabzi ಮಾಡಿದ್ದೇನೆ. ತುಂಬ ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಸೂಪರ್ ಆಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಷ್ಟು ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಸೂಪರಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ. ಫ್ರೆಂಡ್ಸ್, ಎಲ್ಲೇ ಹಾವು ಬಂದಿದೆ, ಚಿರ್ಕ್ ಚಿರ್ಕ್ ಅಂತ ಇದೆ, ಆದರೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನೋಡ್ಬೇಕಂತೇಳಿ ಹೊರಗೆ ಬಂದೆ. ಸ್ವಲ್ಪ ಮಳೆ ಬಿಟ್ಟಿದೆ ಈಗ ಬೆಳಿಗ್ಗೆ. ಗೊತ್ತಿಲ್ಲ ಎಲ್ಲಿದೆ ಅಂಥೇಳಿ. ನವಿಲು ಬಂತು ನೋಡಿ, ಹೋಗ್ತಾ ಇದೆ ನೋಡಿ ಹೆಣ್ಣು ನವಿಲು. ಈಗ ನಾನು ಏನು ಮಾಡ್ತೀನಿ ಅಂದರೆ, ಉದ್ದಿನ ಬೇಳೆ ತೊಗೊಂಡಿದ್ನೆಲ್ಲ, 1 ವರ್ಷ 2 ವರ್ಷ ಆಗ್ತಾ ಬಂದಿದೆ. ಇಲ್ಲಿ ಉದ್ದಿನ ಬೇಳೆನ ಇದು ಆಗ್ಯಾವ ಫ್ರೆಂಡ್ಸ್, ಕೆಳಗಡೆ ಸ್ವಲ್ಪ ಹಿಟ್ಟು ಬಡ್ದಂಗೆ ಅನ್ಸತ್ತವು. ಅದಕ್ಕಾಗಿ ಈಗ ಕೇರಿ ಇಟ್ಕೋಬೇಕಂತ ಹೇಳಿ ತೊಗೊಂಬಂದಿದ್ದೇನೆ. ಚೆನ್ನಾಗಿದ್ದಾವೆ, ಹಾಗೇನಿಲ್ಲ, ಕಾಣ್ತಿರ್ಬೋದು. ಉದ್ದಿನ ಬೇಳೆ ಚೆನ್ನಾಗಿದ್ದಾವು ಫ್ರೆಂಡ್ಸ. ನೋಡಿ, ಇಲ್ಲಿ ಕಿಚನ್ ರೂಮನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ನಂದು ಸ್ವಲ್ಪ ಖಾರ ಖಾಲಿಯಾಗಿದೆ, ಅಲ್ಲಿ ಇಟ್ಟಿರ್ತಿದ್ನೆಲ್ಲ ಖಾರದ ಕಲ್ಬರ್ನಿಲ್ಲಿದೆ. ಇದನ್ನೀಗ ತೊಳೆದು ಬಿಸಿಲು ಬಿದ್ದಿತ್ತಲ್ಲ, ಬಿಸಿಲಿಗೆ ಇಡ್ಬೇಕಂಥೇಳಿ ಎಲ್ಲವನ್ನು ಈಗ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇಲ್ಲೀಗ. ನೋಡಿ, ಇಲ್ಲೆಲ್ಲ ಈಗ ಕ್ಲೀನ್ ಮಾಡಿ ಇದನ್ನು ಎತ್ತಿಟ್ಕೋಬೇಕಂತೆಲ್ಲ ಸಾಮಾನುಗಳನ್ನು ಇಲ್ಲಿಟ್ಟಿದ್ದೀನಿ ನೋಡಿ. ಮನೆಯಲ್ಲಿ ಇದ್ದರೆ ಇದೇ ಆಗುತ್ತೆ. ಹಾಗಾಗಿ ಇದೆಲ್ಲ ಈಗ ಮುಗಿಸೋತೀನಿ ಕೆಲಸ. ಕ್ಲೀನ್ ಮಾಡ್ಕೊಂಡ್ಬಿಟ್ಟಿವಿ ಅಂದರೆ ಒಂದು ಸತಿ ಚೆನ್ನಾಗಿ ಕ್ಲೀನ್ ಆಗಿಬಿಟ್ರೆ, ಮೊನ್ನೆ ಮಾಡಿರ್ತೇನೆ 2 ವಾರಕ್ಕೊಂದು ಸತಿ, 2 ವಾರಕ್ಕೊಂದು ಸತಿ. ಇವತ್ತಿದು ಖಾಲಿಗಿತ್ತು ಖಾರ. ಇದಕ್ಕೆ ಈಗ ಹೊಸ ಖಾರನ ಏನು ಊರಿಂದ ಬರುವಾಗ ತಂದಿದ್ನೆಲ್ಲ ಅದು ಇದೆ, ಇದಕ್ಕೆ ಹಾಕ್ತೇನೆ. ಇದು ಹೋದ ವರ್ಷದ ನೋಡಿ ಖಾರ ಎಷ್ಟು ಕಲರ್ ಎಷ್ಟು ಚೆನ್ನಾಗಿದೆ ಮಸಾಲೆ ಖಾರದ್ದು. ಕಲರ್ ಅಂತೂ ಸೂಪರಾಗಿರುತ್ತೆ ಇದ್ರದ್ದು. ಕಲರ್ ಅನ್ನೋಕ್ಕಿಂತ ಚೊಕ್ಕ ಬ್ಯಾಡಗಿಕಾಯಿ ಹಾಕಿರ್ತೀವಿ ನಾವು ಪ್ಯೂರು. ಮತ್ತು ಇದನ್ನು ಹಾಕಿರ್ತಾಳೆ ಅಮ್ಮ, ಸ್ವಲ್ಪ ಈರುಳ್ಳಿ ಹಾಕಿರ್ತಾಳೆ. ಈರುಳ್ಳಿ ಹಾಕದಿದ್ದರೆ ಸ್ವಲ್ಪ ಒಣ ಖಾರ ಥರ ಆಗುತ್ತೆ, ಚೆನ್ನಾಗಿರಲ್ಲ. ಅದಕ್ಕಾಗಿ ಸ್ವಲ್ಪ ಈರುಳ್ಳಿ ಹಾಕಿ ಅಮ್ಮ ಮಾಡಿಕೊಟ್ಟಿರ್ತಾಳೆ, ತುಂಬಾ ಚೆನ್ನಾಗಿರುತ್ತೆ. ಈಗ ಇದೆಲ್ಲ ಈಗ ಕ್ಲೀನ್ ಮಾಡ್ಕೊಂಡ್ಬಿಡ್ತೇನೆ ನಾನು. ಆವಾಗಲೇ ಜಾರನ್ನು ತೊಳೆದಿಟ್ಟಿದ್ನಿ ಫ್ರೆಂಡ್ಸ್. ಏನೋ ಆಗಿದೆ, ಸಿಳ್ಳಿದೆ ಅಂತ ಮಾಡಿದೆ, ಇಲ್ಲ ಹಾಗೆ ಕಲಿ ಇದೆ ನೋಡಿ. ಈಗ ಎಲ್ಲ ತೊಳೆದಿಟ್ಟಿದ್ನಿ ಕ್ಲೀನಾಗಿ, ಬಿಸಿಲಿಗೆ ಒಣಗಿದೆ ಫ್ರೆಂಡ್ಸ. ಇಲ್ಲಿ ನಾನು ಊರಿಂದ ಬರುವಾಗ ಖಾರ ತೊಗೊಂಡಿದ್ನೆಲ್ಲ ನೋಡಿ, ಏನು ಹೋಗಬಾರ್ದು ಅಂಥೇಳಿ ಈ ಥರ ಕವರ್ ಕಟ್ಟಿ ಒಂದು ಇದು ಹಾಕಿ ಇಟ್ಬಿಟ್ಟಿರ್ತೇವೆ. ಮತ್ತು ನಾನಂದರೆ ಪದೇ ಪದೇ ಊರಿಗೆ ಹೋಗಿ ತರೋದಕ್ಕೂ ಆಗಲ್ಲ ಫ್ರೆಂಡ್ಸ್. ಅದಕ್ಕಾಗಿ ಈ ಥರ ಊರಿಗೆ ಹೋದಾಗ 1 kg ಅಷ್ಟು ಕುಟ್ಕೊಂಬಂದಿರ್ತೇನೆ ನಾನು. ಅಮ್ಮ ಕುಟ್ಟಿಸಿ ಕೊಟ್ಟಿರ್ತಾರೆ ಅಲ್ಲೆಲ್ಲ. ನೋಡಿ, ಏನೂ ಆಗಿಲ್ಲ ಖಾರ, ನಿಮಗೂ ಕೂಡ ಕಾಣ್ತಿರ್ಬೋದು. ಖಾರ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಈಗ ಇದನ್ನು ಖಾರನ ನಾನು ಡಬ್ಬಿಗೆ ಹಾಕ್ಕೊಂಡ್ಬಿಡ್ತೇನೆ. ಇದು 1 kg ಮೇಲೇ ಇದೆ ಇದು ಖಾರ. ನಾನು ಊರಿಗೆ ಹೋದಾಗ ಅಮ್ಮ ಮತ್ತು ನನಗೆ ನನ್ನ ಚಿಕ್ಕ ತಂಗಿಗೆ ಹಾಕಿ ಕೊಟ್ಟಿದ್ದರು, ಕುಟ್ಟಿಸಿ ಕೊಟ್ಟಿದ್ರು. ನೋಡಿ ಎಷ್ಟು ಚೆನ್ನಾಗಿದೆ ಖಾರ. ಫುಲ್ ಬ್ಯಾಡಗಿ, ಪ್ಯೂವರ್ ಬ್ಯಾಡಗಿ ಮೆಣಸು ಫ್ರೆಂಡ್ಸ್. ಬೇರೆದು ಯಾವುದು ನಾನು ಮಿಕ್ಸ್ ಮಾಡಲ್ಲ ಖಾರದ ಮೆಣಸದು ಯಾವುದು. ಯಾಕಂದರೆ ಖಾರದ ಮೆಣಸು ಯಾಕೆ ಮಿಕ್ಸ್ ಮಾಡಲ್ಲ ಅಂದರೆ ಎಲ್ಲರೂ ಹೇಳ್ತಾರೆ, ಹಾಗಾದರೆ ಖಾರ ಇದು ಸಿಕ್ಕಾಪಟ್ಟೆ ಹೋಗುತ್ತೆ ಅಂದರೆ ಜಾಸ್ತಿ ತಿಂತಾರೆ ಖಾರ. ಯಾಕಂದರೆ ಇದು ಸ್ವಲ್ಪ ಬ್ಯಾಡಗಿ ಮೆಣಸು ಕಲರ್ ಚೆನ್ನಾಗಿರುತ್ತೆ ಮತ್ತು ಖಾರ ಕಮ್ಮಿ ಇರುತ್ತೆ, ಅದಕ್ಕೋಸ್ಕರ ಇದು ಆಗುತ್ತೆ ಅಂತ ಹೇಳ್ತಾರೆ ಎಲ್ಲರೂ. ಏನಂದರೆ ಖಾರ ಕಮ್ಮಿ ಇರುತ್ತೆ ಅಂತಾರೆ. ನಮ್ಮ ಮನೆಯಲ್ಲಿ ಖಾರನೇ ಮೊದಲಿಗೆ ತಿನ್ನೋದೇ ತುಂಬಾ ಕಮ್ಮಿ. ಅಂಥದ್ರಲ್ಲಿ ನಾನು ಇನ್ನಷ್ಟು ಇದ್ರ ಖಾರದ ಕಾಯಿ ಎಲ್ಲ ಮಿಕ್ಸ್ ಮಾಡಿ ಕುಟ್ಟಿಸ್ಕೊಂಬಂದರೆ ಯಾರೂ ತಿನ್ನಲ್ಲ. ಅದಕ್ಕಾಗಿ ನಾನು ಫುಲ್ ಬ್ಯಾಡಗಿ ಕಾಯಿನೇ ಕುಟ್ಟಿಸ್ಕೊಂಬರ್ತೇನೆ. ತುಂಬ ವರ್ಷದಿಂದ ಹಾಗೆ ಮಾಡ್ತಾಯಿದ್ದೀನಿ. ಅದಕ್ಕಾಗಿ ನೋಡಿ ಈಗ ಇದನ್ನೆಲ್ಲ ಇದಕ್ಕೆ ಎಷ್ಟು ಹಿಡಿಯುತ್ತೋ ಇದಕ್ಕೆ ಹಾಕಿ ಇಟ್ಕೋತೀನಿ.
ಮನೆಯಲ್ಲಿದ್ದು ನಾವು ಹೆಣ್ಮಕ್ಳು ಯಾಕೆ ಬೈಸ್ಕೊತೀವಿ ಅಂದರೆ, ಏನಾದರೂ ಒಂದು ಕೆಲಸ ಮಾಡ್ತೀವಿ. ನೋಡಿ, ಮೊನ್ನೆ ಇದನ್ನು ಎಷ್ಟೋ 60 ರೂಪಾಯಿ ಕೊಟ್ಟು ಎಷ್ಟೋ ಕೊಟ್ಟು ತಟ್ಟೆ ಬೇಕಂಥೇಳಿ ತೊಗೊಂಬಂದಿದ್ದೆ. ನೋಡಿ, ಏನೋ ಹೊರಗೆ ಬಿಸಿಲಿಗೆ ಇಡ್ಲಿಕ್ಕೆ ಹೋಗಿ ಇದನ್ನು ತಟ್ಟೆ ಇಟ್ಟು ಬಂದೀನಿ ಕೈಯಾಗಿಂದ. ಇದು ಬಿಸಿಲಿಗೆ ಇಡಬಾರ್ದು, ನನಗೂ ಕೂಡ ಗೊತ್ತಿತ್ತು. ಏನೋ ಕೈಯಲ್ಲಿತ್ತು, ಅದರೊಟ್ಟಿಗೆ ಇದನ್ನೂ ಇಟ್ಟು ಬಂದೀನಿ. ಇಷ್ಟೆಲ್ಲ ಬಿಸಿಲಿಗೆ ಇದಾಗಿಬಿಟ್ಟಿದೆ, ಏನೂ ಮಾಡೋದಕ್ಕೆ ಬರಲ್ಲ. ಇಲ್ಲಾಂದರೆ ಇದು ಬಾಯಲ್ಲಿ ಬಂದುಬಿಡುತ್ತೆ. ಮೊದಲೇ ಪ್ಲಾಸ್ಟಿಕ್ ಅಲ್ವಾ, ಯಾವುದಾದ್ರೂ ಒಂದು ಕೆಲಸ ಮಾಡ್ಕೊಂಡ್ಬಿಡ್ತೀವಿ ಮೊದಲೇ ಇಂಥ ಟೈಮಲ್ಲಿ. ಇದು ಈ ಥರ ಆಗಿದೆ. ಈಗ ಬೈಸ್ಕೊಳ್ತೀನಿ, ಗ್ಯಾರಂಟಿ ಬೈಸ್ಕೊತೀನಿ ನಾನು. ನೋಡಿ, ಉದ್ದಿನಬೇಳೆ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದೆ. ಡಬ್ಬಿ ಕೂಡ ಕ್ಲೀನ್ ಮಾಡಿ ತೊಳೆದು ಬಿಸಿಲಿಗೆ ಒಣಗಿಸಿ ಈಗ ಉದ್ದಿನಬೇಳೆನ ಈ ಡಬ್ಬಿಗೆಲ್ಲ ಹಾಕಿಬಿಡ್ತೀನಿ.